Balu Belagundi ಮತ್ತೆ Malashri Belagundi ಅವರು ಸೂಪರ್ ಆಗಿ ಹಾಡನ್ನ ಹಾಡ್ತಾರೆ. ಎಲ್ರಿಗೂ ಕೂಡ ಇಷ್ಟವಾಗಿರುವಂತಹ ಸಿಂಗರ್. ಇವರ ಒಂದು ಹಾಡಿನ ಒಂದು ವೈಖರಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಸಾಕಷ್ಟು ರಸಮಂಜರಿ ಕಾರ್ಯಕ್ರಮಗಳನ್ನು ಕೂಡ ನೀಡ್ತಾ ಇರ್ತಾರೆ. ಹೌದು, ಬಾಳು ಬೆಳಗುಂದಿ ಮಾಲಾಶ್ರೀ ಅವರು ಈಗ ಸದ್ಯಕ್ಕೆ ದೀಪಾವಳಿ ಹಬ್ಬವನ್ನು ಸಹ ಆಚರಣೆ ಮಾಡ್ತಾರೆ ಮಗನೊಟ್ಟಿಗೆ, ಮಗ ಭಗತ್ ಒಟ್ಟಿಗೆ. ಭಗತ್ ಎಲ್ರಿಗೂ ಕೂಡ ಗೊತ್ತು, ಬಾಳು ಬೆಳಗುಂದಿಯ ಮುದ್ದಿನ ಮಗ. ಸದ್ಯಕ್ಕೆ ಬಿಗ್ ಬಾಸ್ ನ ಆಫರ್ ಬಂದಿದ್ರು ಕೂಡ ಅದನ್ನ ರಿಜೆಕ್ಟ್ ಮಾಡಿದಂತ ಬಾಳು ಬೆಳಗುಂದಿ ಅವರು ಕಾರ್ಯಕ್ರಮ ಕೊಡುವುದರಲ್ಲಿ ಮತ್ತೆ ಸಾಂಗ್ ಅನ್ನು ಆಡುವುದರಲ್ಲಿ ಬ್ಯುಸಿ ಆಗಿದ್ದಾರೆ. ಮಾಳು ನುಪ್ನಾಳ್ ಅವರು ಬಿಗ್ ಬಾಸ್ ನಲ್ಲಿ ಇದ್ದಾರೆ. ಅದು ಬಾಳು ಬೆಳಗುಂದಿ ಆಪ್ತ ಸ್ನೇಹಿತ ಕೂಡ ಹೌದು. ನೆಕ್ಸ್ಟ್ ಇಯರ್ ಬಾಳು ಬೆಳಗುಂದಿ ಅವರು ಬಿಗ್ ಬಾಸ್ಗೆ ಹೋಗುವಂತ ಸಾಧ್ಯತೆಯು ಕೂಡ ಇರುತ್ತೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಅವಕಾಶಗಳು. ಇತ್ತೀಚೆಗಷ್ಟೇ ಬ್ರಾಟ್ ಎಂಬ ಒಂದು ಸಿನಿಮಾದಲ್ಲಿ ಒಂದೊಳ್ಳೆ ಸಾಂಗ್ ಅನ್ನು ಸಹ ಹಾಡ್ತಾರೆ ಬಾಳು ಬೆಳಗುಂದಿ. ಬಾಳು ಬೆಳಗುಂದಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಮತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಒಳ್ಳೊಳ್ಳೆ ರಸಮಂಜರಿ ಕಾರ್ಯಕ್ರಮಗಳನ್ನು ಕೂಡ ನೀಡ್ತಾ ಇದ್ದಾರೆ. ಒಳ್ಳೊಳ್ಳೆ ಆಫರ್ಸ್ ಗಳು ಕೂಡ ಸಿಗ್ತಾ ಇದೆ. ಇದೀಗ ಬ್ರಾಟ್ ಸಿನಿಮಾದ ಬಳಿಕ, ಅಂದ್ರೆ ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರಾಟ್ ಸಿನಿಮಾದ ಬಳಿಕ ಮತ್ತೊಂದು ಒಳ್ಳೆ ಸಾಂಗ್ ಅನ್ನು ಆಡೋಕೆ ಅವಕಾಶ ಸಿಕ್ಕಿದೆ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರಾಟ್ ಸಿನಿಮಾ ಅದು ಅರ್ಜುನ್ ಜನ್ಯ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವಂತಹ ಒಂದು ಸಿನಿಮಾಗೆ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ನಿರ್ದೇಶನದಲ್ಲಿ ಮೂಡಿ ಬಂದಿರುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಸಾಂಗ್ ಇದಾಗಿರುತ್ತೆ. ನಿಂಗಿ ನಿಂಗಿ ಅಂತ ಒಂದು ಸಾಂಗ್ ಅನ್ನು ಆಡಿದ್ರು ಬಾಳು ಬೆಳಗುಂದಿ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಒಳ್ಳೆ ಮಿಲಿಯನ್ಸ್ ಆಫ್ ವ್ಯೂಸ್ ಅನ್ನು ಕೂಡ ಪಡೆದುಕೊಂಡಿದೆ ಬಾಳು ಬೆಳಗುಂದಿ ಆಡಿರುವಂತಹ.